ಗೊತ್ತಿಲ್ದಿರೋರ್ಗೆ ಸಹಾಯ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಿದ್ದ ಜನ ಗೊತ್ತಿರೋರ್ಗೂ ಸಹಾಯ ಮಾಡದೆ ಇರಂಗೆ ಮಾಡ್ಬಿಡ್ತಾರೆ. ಇವನೇನು ಗುರು ವಾಕಿಂಗ್ ಹೋಯ್ತವನೆ? ಹಾಂ, ದಯವಿಟ್ಟು ಹೆಣ್ಮಕ್ಳು ಪ್ರೊಟೆಕ್ಷನಲ್ಲಿ ಓಡಿಸ್ಬೇಕು ಗಾಡಿಗಳು. ಹಿಂದೆ ಯಾರು ಕೂತ್ಕೊಂಡಿರಿ, ಮುಂದೆ ಯಾರು ಕೂತ್ಕೊಂಡಿರಿ. ಹಾಂ, ಅಷ್ಟು ಖರ್ಚು ಮಾಡಿ ಅಷ್ಟು ಮೇಕಪ್ ಹಾಕೊಂತೀರಾ, ರೈಡ್ ಮಾಡ್ಬೇಕಾದ್ರೆ ಚಡ್ಡಿಯಲ್ಲಿ ಓಡಾಡ್ತೀರಾ. ಏನು ಹೇಳಿ?
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ಬಂದು ನಾವು ಮಸಿನಗುಡಿಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನೀವು ಹೋದ ಎಪಿಸೋಡ್ ಅಲ್ಲಿ ನೋಡಿರ್ತೀರಾ ಮಸಿನಗುಡಿಗೆ ಬಂದಿದ್ದು. ಇಲ್ಲಿ ಬಂದು ನಾವು ಎಕ್ಸ್ಪ್ಲೋರ್ ಮಾಡಿದ್ದು ಅಂತ ಹೇಳಿದ್ರೆ ವಿಭೂತಿ ಮಲೈ ಅಂತ. ಅದು ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ ಬಿಟ್ಟಿದ್ದೆ, ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಲಾಸ್ಟ್ ಎಪಿಸೋಡ್ ಅಲ್ಲೂ ಕೆಲವೊಂದು ಶಾರ್ಟ್ಸ್ ಹಾಕಿದ್ದೀನಿ ವಿಭೂತಿ ಮಲೈದು. ವಿಭೂತಿ ಮಲೈ ಮುಗಿಸ್ಕೊಂಡು ಮೋಯಾರ್ ಡ್ಯಾಮ್ ಅಂತ ಇದೆ, ಅಲ್ಲಿ ಹೋಗಿ ಅಲ್ಲಿಂದ ಮತ್ತೆ ಇನ್ನೊಂದು ಬಂಬೂ ಟ್ರೀ ಫಾರೆಸ್ಟ್ ಅಂತ ಇತ್ತು. ಮೂರು ಜಾಗಕ್ಕೆ ಹೋದ್ವಿ ಸ್ನೇಹಿತರೆ ಜೀಪಲ್ಲಿ. ಸೊ ಬೆಲೆ ಬಂದು ಎರಡ್ ಸಾವಿರದ ಇನ್ನೂರು ರೂಪಾಯಿ ವಿಕ್ಟರ್ ಬೈ ಕಡೆಯಿಂದ ಹೋದ್ರೆ. ಸೊ ವಿಕ್ಟರ್ ಬೈ ನಂಬರು ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ನೀವೇನಾದ್ರು ಮಸಿನಗುಡಿಗೆ ಬಂದ್ರೆ ಅವ್ರಿಗೆ ಯಾವ್ದೇ ತರ ಜೀಪ್ ಆಫ್ ರೋಡ್ ಬೇಕೆಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ ಮುಗಿಸ್ಕೊಂಡು ಇಲ್ಲಿ ಕ್ಯಾಂಪ್ ಫೈರ್ ಹಾಕಿ ಪಾರ್ಟಿ ಗಿಟಿ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ರಿ. ಸೊ ಬೆಳಗ್ಗೆ ಒಂದು ಸೆವೆನ್ ಓ ಕ್ಲಾಕ್ ಎದ್ದು ಇಲ್ಲೇ ಪಕ್ಕದಲ್ಲಿ ಒಂದು ಫ್ಲೋಯಿಂಗ್ ರಿವರ್ ಇದೆ ಸ್ನೇಹಿತರೆ. ಸೊ ಆ ರಿವರ್ ಹತ್ರ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾದ್ಮೇಲೆ ಬಂದು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಿ ಇವಾಗ ರೆಡಿ ಆಗಿದ್ದೀವಿ. ಸೊ ನಮ್ಮ ಪ್ಲ್ಯಾನು ಏನು ಅನ್ಕೊಂಡಿದ್ದು ಅಂತ ಹೇಳಿದ್ರೆ, ಇಲ್ಲೇ ಮೋಯಾರ್ ಡ್ಯಾಮ್ ಪಾಯಿಂಟ್ ಏನು ಹೋದ್ವಿ, ಅಲ್ಲಿ ಬೈಕಲ್ಲಿ ಹೋಗಿ ವಾಪಸ್ ಇದೇ ರೂಟು ಅದೇ ಮಸಿನಗುಡಿ ಮತ್ತೆ Mudumalai tiger reserve, Bandipur tiger reserve ಮೇಲೆ ಮನೆಗೆ ಹೋಗೋಣ ಅಂತ ಪ್ಲಾನ್ ಇರೋದು. ಬಟ್ ನೋಡೋಣ, ಯಾಕಂದ್ರೆ ಆ ಒಂದು ಡ್ಯಾಮ್ ವ್ಯೂ ಪಾಯಿಂಟ್ಗೆ ಬರೀ ಲೋಕಲ್ ಬೈಕ್ಸ್ ಮಾತ್ರ ಅಲೋ ಇದೆ ಅಂತ ಬೋರ್ಡ್ ನೋಡಿದೆ ಅಲ್ಲಿ. ಬಟ್ ನೋಡೋಣ ನಮಗೂ ಏನಾದರೂ ಬಿಡ್ತಾರಾ ಅಂತ. ಬಿಟ್ಟರೆ ಸೊ ನಿನ್ನೆ ಏನು ಜೀಪಲ್ಲಿ ಹೋದ್ವಿ, ಸೊ ಅದೇ ಒಂದು ಫಾರೆಸ್ಟ್ ರೂಟಲ್ಲಿ ನಮ್ಮ ಗಾಡಿಗಳು ಹೋಗುತ್ತೆ. ಆ್ಯಂಡ್ ಎರಡು ಕಾರ್ ಇದೆ, ಸೊ ಸೇಫ್ಟಿಗೆ ಎರಡು ಕಾರ್ ಮುಂದೆ ಇಡ್ತೀವಿ ಅಂತ ಹೇಳ್ತೀವಿ ಫಾರೆಸ್ಟ್ ಗಾರ್ಡ್ಸ್ ಏನಾದ್ರು ನಿಲ್ಸಿದ್ರೆ. ನೋಡೋಣ ಬನ್ನಿ ಯಾವ ಥರ ಆದರೂ ಎಕ್ಸೈಟಿಂಗ್ ಸೈಟಿಂಗ್ ಆಗ್ಬೋದಾ ಅಂತ. ಆಗಲ್ಲ ಅಂದರೆ ಮಾಮೂಲಿ ನಮ್ಮ ಬಂಡೀಪುರ ರೂಟಲ್ಲಿ ಹೋಗ್ತೀವಿ, ಅಲ್ಲಿ ಏನಾದ್ರು ಸೈಟಿಂಗ್ ಆಗುತ್ತಾ ನೋಡೋಣ. ನೀವೇನೇ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗೆ ನೀವು ನಮ್ಮ ಜೊತೆ ರೈಡ್ ಮಾಡ್ಬೇಕಂದ್ರೆ KARUNADU BIKERS ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಇದೆ. ಅಲ್ಲಿ ನಾವು ಏನೇ ರೈಡ್ ಪ್ಲಾನ್ ಮಾಡಿದ್ರು ಅಲ್ಲಿ ಇಟಿನರೀಸ್ ಪೋಸ್ಟ್ ಮಾಡ್ತಾ ಇರ್ತೀವಿ. ನೀವು ಆ ಡೇಟ್ಸ್ ಅಲ್ಲಿ ಫ್ರೀ ಇದ್ದಲ್ಲಿ ನಮ್ಮ ಜೊತೆ ರೈಡ್ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ ಇವಾಗ ಹೆಲ್ಮೆಟ್ ಕ್ಯಾಮ್ರಾಗೆ ಶಿಫ್ಟ್ ಆಗೋಣ. ಹ್ಞೂ, ಲಂಡನ್ ಅಜ್ಜಿ ಡೈರೆಕ್ಟಾಗಿ ಮನೆಗೆ ಹೋಗ್ತಾ ಇದೀವಿ. ಸ್ಟೇ ಅವರು ಹೋಗ್ಬೇಡಿ, ಸಿಕ್ಕಾಪಟ್ಟೆ ನಿಮಗೆ ಆನೆಗಳು ಬಂದ್ಬಿಡತ್ತೆ, ತೊಂದರೆ ಆಗೋದು ನಿಮ್ಗೇನೆ, ಫಾರೆಸ್ಟ್ ಅವರೆಲ್ಲ ಸಿಕ್ಕಾಕೊಂಡ್ರೆ ಫಾರೆಸ್ಟ್ ಅವ್ರ ಹತ್ರ ಅಂತ ಹೇಳಿದ್ರು. ಯಾಕಂದ್ರೆ ಆ ರೋಡು ವಿಡ್ತು ಬಂದು ತುಂಬ ಚಿಕ್ಕದಿದೆ, ಇದೆಷ್ಟು ವಿಡ್ತಿದೆ ಅಷ್ಟೇ ಇರೋದು. ಸೊ ಪ್ರಾಣಿಗಳು ಬಂದರೆ ಗಾಡಿ ಬಿಟ್ಟು ಅದು ತುಂಬ ಪ್ರಾಬ್ಲಮ್ ಆಗೋಗುತ್ತೆ. ಒಂದು ಇಬ್ಬರು ಮೂರು ಜನ ಅಂದರೆ ಹೋಗ್ಬೋದು, ಬಟ್ ನೀವು ಒಂದು ಇಪ್ಪತ್ತು ಜನ ಮೇಲಿದ್ದೀರಾ, ಹೋಗೋದು ಸ್ವಲ್ಪ ರಿಸ್ಕಿ ಅಂದರು. ಇವ್ರು ಬಾಯ್ಸ್ ಎಲ್ಲಾನು ಗಾಬರಿ ಬಿದ್ದರು, ಮನೆಗೆ ಡೈರೆಕ್ಟಾಗಿ ಹೊಡೆದ್ಬಿಡಿ ಅಂತ. ಈಗ ಮನೆಗೆ ಡೈರೆಕ್ಟಾಗಿ ಹಾಕೊಂಡೆ ಮ್ಯಾಪು. ಇಡೀ ರೈಡು ಸ್ನೇಹಿತರೆ ಒಂದೇ ಕಾಚ. ಏನು ಹೇಳಿ, ನನ್ನ ಬ್ಯಾಗೇ ತಂದಿಲ್ಲ ಪ್ರಶಾಂತ್ ಅವರು, ಸಾರಿ ಪ್ರಕಾಶ್ ಅವರು. ಜಾಲಿಯಾಗಿ ನನ್ನ ಬ್ಯಾಗ್ ಬಿಟ್ಬಿಟ್ಟು ವಿಕೆಟು ಬ್ಯಾಟು ಎಲ್ಲ ತೊಗೊಂಬಂದವ್ರೆ. ನಿನ್ನೆ ಎಲ್ಲ ನೋಡಿದ್ರಿ ತಾನೇ ಯಾವ ಥರ ಇತ್ತು ವ್ಯೂಸು ಅಂತ. ಕಾಟನ್ ಕ್ಯಾಂಡಿ ಸ್ನೇಹಿತರೆ ಆ ಮೌಂಟೇನು.
ಫುಲ್ಲು ಕ್ಯಾಂಡಿ ಥರ ಕವರ್ ಆಗಿತ್ತು ಕ್ಲೌಡ್ಸ್. ಅದು ಲೇಯರ್ ವೈಸ್ ಲೇಯರ್ ವೈಸ್ ಇತ್ತ, ಮಸ್ತಾಗಿತ್ತು ಸ್ನೇಹಿತರೆ. ಫುಡ್ಡು ಮಾತ್ರ ಎಕ್ಸಲೆಂಟ್ ಆಗಿತ್ತು. ನಲ್ಲೂಸ್ ಗಾರ್ಡನ್ ಏನೋ ಇವ್ರ ಹೆಸರು. ಲೊಕೇಶನ್ನು ಮತ್ತು ವಿಕ್ಟರ್ ಅಣ್ಣನ ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ. ನೀವು ಬೇರೆ ಕಡೆ ಸ್ಟೇ ಆದರೂ ವಿಕ್ಟರ್ ಅಣ್ಣಂಗೆ ಜೀಪ್ಗೆ ರಿಲೇಟೆಡ್ ಕಾಲ್ ಮಾಡ್ಬೋದು. ಇಲ್ಲೇ ಸ್ಟೇ ಆಗ್ತೀರಾ ಅಂದರೂ ವಿಕ್ಟರ್ ಅಣ್ಣಂಗೆ ಕಾಲ್ ಮಾಡ್ಬೋದು. ಎಲ್ಲ ಆ ಥರ ಫೆಸಿಲಿಟೀಸ್ ಮಾಡಿಕೊಡ್ತಾರೆ ನಿಮ್ಮ ಮಸಿನಗುಡಿಗೆ ವಿಕ್ಟರ್ ಅಣ್ಣ ಅವರು. ನಮ್ಮ ಹೆಸರು ಹೇಳ್ಬಿಡಿ, ಅವ್ರು ಇವ್ರ ಕಡೆಯಿಂದ ಅಂತ ಹೇಳ್ಬಿಡಿ, ರಾಯಲ್ ಟ್ರೀಟ್ಮೆಂಟ್ ಗ್ಯಾರಂಟಿ. ಹಂಗಂತಲ್ಲ, ಯಾರು ಬಂದ್ರು ರಾಯಲ್ ಟ್ರೀಟ್ಮೆಂಟೇ, ಅವ್ರ ಕಸ್ಟಮರ್ಸ್ ಕಸ್ಟಮರ್ಸೇ. ಬಟ್ ನಮ್ಮ ಕಡೆ ಅಂತ ಹೇಳಿದ್ರೆ ಜಾಲಿ ಗೊತ್ತಲ್ಲ. ಓಕೆ ಸ್ನೇಹಿತರೆ, ನನಗೆ ಗೊತ್ತಿರೋಂಗೆ ಮನೆ ಒಂದು ನಾಲ್ಕು ಗಂಟೆ ಒಳಗೆ ಹೋಗ್ಬಿಡ್ಬೋದು ಸಾಯಂಕಾಲ. ವಾವ್, ಏನು ಮಾಡ್ತಾ ಇದೀಯ ಗುರು, ಏನಾದ್ರು ಸೈಟಿಂಗ್ ಆಗತ್ತಾ ಅಂತ ನೋಡೋಣ. ಆ್ಯಕ್ಚುಲಿ ಇವ್ರದ್ದು ರನಲ್ ವ್ಯೂ ರೆಸಾರ್ಟ್ಸ್ ಅಂತ ಒಂದಿತ್ತು. ಲಾಸ್ಟ್ ಇಯರ್ ಮಸನಗುಡಿ ಬಂದಾಗ ವಿಕ್ಟರ್ ಅಣ್ಣ ಮೂಲಕನೇ ರನಲ್ ವ್ಯೂ ಅಲ್ಲಿ ಸ್ಟೇ ಆಗಿದ್ದು. ಇವಾಗ ಹೊಸ್ದಾಗಿ ಮಾಡ್ಕೊಂಡಿರೋದು ಇವರು ರನಲ್ ವ್ಯೂ ಬಿಟ್ಟು. ಮೋಯರ್ ಹೋಗ್ಬೇಕಂದ್ರೆ ಇಲ್ಲಿ ಮುಂದೆ ರೈಟ್ ಹೋಗ್ಬೇಕು ಸ್ನೇಹಿತರೆ. ಏನು ಇಲ್ಲಿಂದ ಒಂದು ಒಂದು ಸೆವೆನ್ ಕಿಲೋಮೀಟರ್ಸ್ ಅಷ್ಟೇ ನಮ್ಮ ಸ್ಟೇಯಿಂದ Moyar dam view point. Elephant movements ಜಾಸ್ತಿ ಇರುತ್ತೆ ಬೆಳಗ್ಗೆ ಹೊತ್ತು ಅಂತ ಅವರು. ಆ್ಯಕ್ಚುಲಿ ನಾನು ನಿನ್ನೆ ಜೀಪಲ್ಲೆಲ್ಲ ಹೋದ್ವಲ್ಲ, ಅಲ್ಲಿ ನೋಡಿದ್ವಿ, ಲೈಕ್ ಒಂದು ಎಕ್ಸ್ಪಲ್ಸು ಎಲ್ಲ ಗಾಡಿಗಳಿತ್ತು. ಬಟ್ ಅವರೆಲ್ಲ ಲೋಕಲ್ಸೇ, ಎಲ್ಲ ಫಾರ್ಟಿ ತ್ರೀ ಫಾರ್ಟಿ ಫೋರ್ ಎಲ್ಲ T N registrations, K A registration ಗಾಡಿಗಳು ನೋಡಿಲ್ಲ. ನೀವೇನಾದರೂ ಒಬ್ಬರೋ ಇಬ್ಬರೋ ಬಂದರೆ ಸಾಹಸ ಮಾಡೋರು ಹೋಗ್ಬೋದು ಸ್ನೇಹಿತರೆ. ಮೋಯರ್ ಡ್ಯಾಮ್ ಹೈಡ್ರೋ ಪ್ಲಾಂಟ್ ಅಂತ ಹಾಕೊಬೇಕು ಮ್ಯಾಪಲ್ಲಿ, ಅವಾಗ ನಿಮ್ಗೆ ಎಂಡ್ ಪಾಯಿಂಟ್ವರೆಗೂ ತೋರಿಸುತ್ತೆ. ಹೈಡ್ರೋ ಪ್ಲಾಂಟ್ ಒಳಗಂತೂ ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟ್ ವರ್ಗೂ ಹೋಗ್ಬಿಟ್ಟು ಯೂ ಟರ್ನ್ ನೋಡ್ಕೊಂಡ್ ಬರ್ಬೋದು. ನಿನ್ನೆ ಇಲ್ಲಿ ರೋಡಲ್ಲಿ ಈ ಸ್ಟುಡಿಯೋಲ್ಲಿ ಇದು ಫಾಗ್ ಲೈಟ್ಸ್ ಬಿಡ್ತಾರಲ್ಲ, ಆ ಥರ ಫಾಗು ರೋಡಲ್ಲಿ. ಯಾವುದೋ ತೆಲಂಗಾಣ ಸ್ಟೇಟ್ ಗಾಡಿ ಬರ್ತಾ ಇತ್ತು, ಅದು ಹಂಗೆ ರೆಕಾರ್ಡ್ ಮಾಡಿದೆ ನೋಡಿ ಸ್ನೇಹಿತರೆ. ಫಾಗು, ಆ ಲೈಟ್ಸ್ಗೆ ಸಣ್ಣ ಸಣ್ಣ ಮಳೆ ಹನಿಗಳು, ಸೂಪರ್ ಕಾಂಬಿನೇಷನಲ್ಲಿ ಬಂತು ವಿಡಿಯೋ ಅದು. ನೋಡಿ, ನಮ್ಮ ದುರದೃಷ್ಟಕ್ಕೆ ನಾವು ಬಂದಾಗ ಇಲ್ಲಿ ಮಳೆ ಇಲ್ಲ. ಎರಡು ದಿವಸ ಹಿಂದೆ ಎಲ್ಲ ಸರಿ ಮಳೆ ಬಂತಂತೆ ಇಲ್ಲಿ ಬಂಡೀಪುರ, ಚಾಮರಾಜನಗರ ಎಲ್ಲ. ಇವತ್ತು ಊಟಿಯಲ್ಲಿ ಮಳೆ, ಇಲ್ಲಿ ಮಳೆ ಇಲ್ಲ. ಲಾಸ್ಟ್ ಮೂರ್ ರೈಡು ಮಳೆ ಬಿಟ್ಟೇ ಇರ್ಲಿಲ್ಲ ನಮ್ಮನ್ನ. ಕೆಲವೊಂದ್ಸರಿ ಜೀವನದಲ್ಲಿ ಯಾರಿಗೂ ನನ್ನ ಮಗನ್ ಸಹಾಯನೇ ಮಾಡಬಾರ್ದು ಅನ್ಸ್ಬಿಡುತ್ತೆ ಸ್ನೇಹಿತರೆ. ಏನಕ್ಕಂದ್ರೆ ಒಬ್ರು ಕಷ್ಟ ನೋಡ್ಬಿಟ್ಟು ಅವ್ರ ಕಷ್ಟದಲ್ಲಿ ಇದಾರಲ್ಲ ಅಂತ ನಾವು ಸಹಾಯ ಮಾಡಿರ್ತೀವಿ, ಏನೋ ದುಡ್ಡು ವಿಚಾರದಲ್ಲೋ ಮತ್ತೊಂದು ವಿಚಾರದಲ್ಲೋ. ಅದೇ ನನ್ನ ಮಕ್ಳು ನಮಗೂ ಅದೇ ಸ್ಥಿತಿ ಬಂದಿದೆ, ಕೊಡ್ರೋ ವಾಪಸ್ ನಾನು ಕೊಟ್ಟಿರೋದು ಅಂತ ಕೇಳಿದ್ರೆ ನಾವೇ ನಿಷ್ಠುರ ಆಗ್ತೀವಿ ಗುರು. ಇದು ಯಾವ ಪ್ರಪಂಚ ಗುರು ಇದು? ನಾ ಕಾಸು ಕೊಟ್ಟವನು ಕಾಸು ಕೇಳ್ಬಾರ್ದಾ? ನಮಗೇನು ಅವಶ್ಯಕತೆ ಇದ್ದಾಗ ಅವಾಗ ನಾವು ಕೆಟ್ಟವ್ರಾಗ್ಬಿಡ್ತೀವ? ಅದ್ ಯಾವ ಲಾಜಿಕ್ ಗುರು ಅದು? ಯಾವತ್ತೂ ಅಷ್ಟೇ, ಇದೊಂದು ಎಲ್ರಿಗೂ ಹೇಳ್ತಾರೋ ಸ್ನೇಹಿತರೆ, ಆ ಒಬ್ರು ನಿಮ್ಗೆ ಸಹಾಯ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ನಿಯತ್ತಾಗಿರ್ಬೇಕು. ಅದೇ ಸ್ಥಿತಿ ಅವ್ರಿಗೆ ಬಂದಾಗ ಅಥವಾ ನಮಗ್ ಕೊಟ್ಟಿದ್ದಾರೆ ಅಂತ ನಾವು ಕಷ್ಟದಲ್ಲಿರ್ಬೇಕಾದ್ರೆ ಒಬ್ರು ಕೊಟ್ಟಿರ್ಬೇಕಾದ್ರೆ ಅದಕ್ಕೆ ತಕ್ಕನಂಗೆ ಇರ್ಬೇಕು. ಯಾವತ್ತು ಒಬ್ಬರನ್ನ ಯಾವತ್ತು ಯೂಸ್ ಮಾಡ್ಕೊಂಬಾರ್ದು ಸ್ನೇಹಿತರೆ. ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ. ಹಾ ಅಲ್ಲ, ಅಟ್ಲೀಸ್ಟ್ ಆಯ್ತಪ್ಪ ದುಡ್ಡಿಲ್ಲ ಅಂತ ಹೇಳಿದ್ರೆ ಹೇಳ್ಬೇಕು, ಓಕೆ ಗುರು ನಮ್ಮ ಹತ್ರ ಇವಾಗ ದುಡ್ಡಿಲ್ಲ, ಹೌದು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿದ್ದೀನಿ ಕೊಡ್ತೀನಿ, ಅದು ಹಿಂಗಿದೆ. ಎಲ್ಲ ಕಡೆ ನನ್ಕೊಂಡು ಮೆಸೇಜ್ ಮಾಡಿದ್ರೆ ಮೆಸೇಜ್ ಇಲ್ಲ, ಕಾಲ್ ಎತ್ತ ಕಾಲ್ ಮಾಡಿದ್ರೆ ಕಾಲ್ ಎತ್ತಲ್ಲ.
ಯಾರಿಗೂ ನಿಜವಾಗ್ಲೂ ಸಹಾಯನೇ ಮಾಡಬಾರ್ದು ಅನ್ಸ್ಬಿಟ್ಟಿದೆ ಗುರು. ಗೊತ್ತಿಲ್ದಿರೋರ್ಗೆ ಸಹಾಯ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಿದ್ದ ಜನ ಗೊತ್ತಿರೋರ್ಗೂ ಸಹಾಯ ಮಾಡದೆ ಇರಂಗೆ ಮಾಡ್ಬಿಡ್ತಾರೆ. ಅಕ್ಕ ಫುಲ್ ಟ್ಯಾಂಕ್ ಪೋಡುಂಗಕ್ಕ. ಸೊ ಮಧುಮಲೈ ಟೈಗರ್ ರಿಸರ್ವ್ ಎಂಟ್ರಿ ಆಗ್ತಾ ಇದೀವಿ. ಬಟ್ ಮೋಯರ್ ಡ್ಯಾಮ್ ಹೋಗಿದ್ರೆ ಪಕ್ಕಾ ಸೈಟ್ ಆಗೋದು ಗುರು, ಹಂಡ್ರೆಡ್ ಪರ್ಸೆಂಟ್ ಮಿಸ್ ಇಲ್ದರೆ. ಇನ್ನೊಂದು ಮಂಗಳ ವಿಲೇಜಿಂದ ಒಂದು ರೂಟ್ ಇದೆ ಸ್ನೇಹಿತರೆ, ಅದು ಬಂದು ಯಳಂದೂರು ಫಾರೆಸ್ಟ್ಗೆ ಅಲ್ಲಿ ಜಾಯಿನ್ ಆಗುತ್ತೆ. ಅದು ಬೆಂಕಿ ರೂಟು. ಅಂದರೆ ಸ್ವಲ್ಪ ಈ ಚಿಕ್ಕ ಚಿಕ್ಕ ಹ್ಯಾಮ್ಲೆಟ್ಸ್ ಅಂತಾರಲ್ಲ, ಈ ವಿಲೇಜ್ ಚಿಕ್ಕ ಚಿಕ್ಕ ಹಳ್ಳಿಗಳು ಕ್ರಾಸ್ ಮಾಡ್ಬೇಕು, ಅದೊಂದು ಸ್ವಲ್ಪ ತಲೆನೋವು. ಈ ಕಡೆಯಿಂದ ಆ ಕಡೆ ಇವಾಗ ಮಕ್ಕಳು ಬರೋದಾಗಿರಲಿ, ಈ ಟ್ರ್ಯಾಕ್ಟರ್ಗಳು ಬರೋದಾಗಿರಲಿ, ಅದು ಸ್ವಲ್ಪ ನೋಡ್ಕೊಬೇಕು. ಸೊ ಅದು ಮೂರು ನಾಲ್ಕು ಜನ ಬಂದರೆ ಪೀಸ್ಫುಲ್ಲಾಗಿ ಹೊಡಿಬೋದು. ಈ ಥರ ಬ್ಯಾಚ್ ಜೊತೆ ಬಂದರೆ ಸ್ವಲ್ಪ ಕಷ್ಟ ಹ್ಯಾಂಡಲ್ ಮಾಡೋಕ್ಕೆ, ಅದಕ್ಕೆ ಆ ಥರ ರೂಟ್ಸ್ ಇಟ್ಕೊಳ್ಳೋಲ್ಲ. ಬಟ್ ನೀವೇನಾದ್ರು ಬಂದಾಗ ಬಂಡೀಪುರಿಂದ ಲೆಫ್ಟ್ ಏನೋ ತಗೊ ರೈಟ್ ತೊಗೊಬೇಕು ಸ್ನೇಹಿತರೆ, ಅದು ನೋಡ್ಕೊಳ್ಳಿ. ಯಳಂದೂರು ಅಂತ ಮ್ಯಾಪ್ ಹಾಕೊಳ್ಳಿ, ಅದು ನಿಮಗೆ ಥ್ರೂ ಫಾರೆಸ್ಟು ವಿಲೇಜ್ ರೂಟ್ಸ್ ಎಲ್ಲ ಕರ್ಕೊಂಡು ಹೋಗುತ್ತೆ. ಚೆನ್ನಾಗಿರೋದು ಅದೆಲ್ಲ, ಒಂಥರ ಕಂಟ್ರಿ ಸೈಡ್ ಫೀಲು. ಇವತ್ತು ಲಕ್ ಅಷ್ಟರಲ್ಲೇ ಇದೆ ಅನಿಸ್ತಾ ಇದೆ. ಒಳ್ಳೆ ಬೈಸನ್ಗಳು ಸಿಗ್ಬೇಕು ಗುರು ಗೋಪ್ರೋಗೆ, ಅವಾಗ ನಾಲ್ಕು ಸೈಕಾಗಿರುತ್ತೆ. ಆಹಾ ಅಲೇ ಸೂಪರ್ ಕಣಲೇ. ಇಲ್ಲಿ ಡಿಯರ್ ನೋಡ್ಬೋದು ನೀವು, ಸ್ಪಾಟೆಡ್ ಡಿಯರು. ಏನೋ ಕಾಕೊಂಡವ್ರು ಇವರು. ಓ ಇಲ್ಲಿ ಸ್ಪಾಟೆಡ್ ಡಿಯರ್ ಜಾಸ್ತಿ ಇದೆ ಇಲ್ಲಿ. ಓ ಸ್ನೇಹಿತರೆ, ಓ ಶಿಟ್, ಏನು ಹೇಳಿ ಮರನ ನೋಡು ಆನೆ ಅನ್ಕೊಂಡೆ. ಇವನೇನು ಗುರು ವಾಕಿಂಗ್ ಹೋಯ್ತವನೆ? ಹಾಂ ಏನು ಹೇಳಿ. ವಾವ್, ಇಲ್ಲಿ ರನ್ನಿಂಗು ಡಿಯರ್ಸ್ ಎಲ್ಲ ನೋಡ್ತಾ ಇದೆ. ನಾವ್ಯಾವಾಗ ಗಾಡಿಯಲ್ಲಿ ಹೋಗೋದು ಅಂತ ಹಂಗಂದಿರಲ್ಲ, ಬೇವರ್ಸಿ ನನ್ನ ಮಕ್ಕಳು ಮತ್ತೆ ಮೊದಲು ಅಲ್ಲಿ ಇರ್ತಾರೆ. ಒಂದೊಂದು ಕಲ್ಲು ಕಲರು ಸೇಮ್ ಆನೆ ಥರನೇ ಇದೆ ಗುರು. ನೋಡಿದ ತಕ್ಷಣ ಆನೆ ಅನ್ಕೊಳ್ಳೋದು, ತಲೆ ಅನ್ಕೊಳ್ಳೋದು ಅದು. ಆಮೇಲೆ ಹತ್ರ ಹೋಗಿ ನೋಡಿದ್ರೆ ಕಲ್ಲು, ಅದೇನೋ ಇದೈತಲ್ಲ, ನಮ್ದು ಒಂದು ಆನೆ ಇದೆ. ಬಂದ್ ನೋಡಿದ್ರೆ ಹಂದಿ, ಬಂದ್ ನೋಡಿದ್ರೆ ಕಲ್ಲು. ಇಲ್ಲಿ ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ. ಓ ವಾಹ್, ರೊಮ್ಯಾನ್ಸ್ ಮಾಡ್ತಾ ಇದೆ ಇಲ್ಲಿ ಎರಡು ಜಿಂಕೆ. ವಾವ್, ಇಲ್ಲಿ ನೋಡಿ ಸ್ನೇಹಿತರೆ, ಡಿಯರ್ ಕ್ರಾಸಿಂಗ್ ಕ್ರೇಜಿ. ಕ್ರಾಸ್ ಆಗಲ್ವಾ ಶಿಷ್ಯ ನೀನು? ಬರಬೇಕು ಬರಬೇಕು ಆಚೆ. ಅಣ್ಣಂದಿರ ಅಕ್ಕಂದಿರ ತಾತಂದಿರ ಅಜ್ಜಿ ಅಂದಿರ ಕೇಳ್ರಪ್ಪ ಕೇಳಿ, ಕ್ಯಾಮ್ರಾ ಆನಲ್ಲಿದೆ ಬನ್ನಿ. ಆ ಮಚ್ಚ ವಾ ಮಚ್ಚ ಹೆಂಗೆ ಇರ್ಕ ವಾ ಮಚ್ಚ. Thank you, thank you very much Tamil Nadu. See you again. Let's go to our Karnataka. Welcome to Karnataka state, number one jolly state. ಕೋತಿಗಳು ಸಾರ್, ಕೋತಿಗಳು ಸಾರ್.
ಹಾಂ, ಮಕ್ಕಳು ಆ ಕಡೆಯಿಂದ ಬರ್ರು ಅಂದ್ರೆ ಈ ಕಡೆಯಿಂದಾನೇ ಬರ್ತಾರದು. ಕೋತಿಗಳು ಮಾತ್ರ ಇದೆ ಗುರು. ಅಲ್ಲಲ್ಲಿ ಅಲ್ಲಲ್ಲಿ ಕುತ್ಕೊಂಡು ಕಾಯ್ತಾ ಇದೆ, ಯಾರನ್ನ ಏನಾರು ಕೊಡ್ತಾರಾ ಅಂತ. ದಯವಿಟ್ಟು ಸ್ನೇಹಿತರೆ, ಈ ಥರ ಜಾಗಗಳಲ್ಲಿ ಕೋತಿಗಳಿಗೆ, ಜಿಂಕೆಗಳಿಗೆ, ಯಾವುದೇ ಪ್ರಾಣಿಗಳಿಗೂ ಫೀಡ್ ಮಾಡಬೇಡಿ. ಓ ನಿಲ್ಸೋರೆ ಗುರು, ಇಷ್ಟು ಗಾಡಿಗಳು ನಿಲ್ಸಿದೆ, ಏನಕ್ಕೆ ನಿಲ್ಸೋರು ಇವರು? ಓ ಇಲ್ಲಿ ಗುರು ಆನೆಗಳು. ಓ ಜಾಲಿ. ಓ ಎಲ್ಲ ಕ್ರಾಸ್ ಮಾಡ್ತಾ ಇದೆ ಫ್ಯಾಮಿಲಿ, ಅಪ್ಪ ಅಮ್ಮ ಮಗಳು ಎಲ್ಲ ಕ್ರಾಸ್ ಮಾಡ್ತಾ ಇದೆ, ಜಾಲಿ. ಹಾಂ ಏನ್ ಗುರು, ಮೂರು ಹುಡುಗಿರು ಚಡ್ಡಿ ಹಾಕೊಂಡವ್ರೆ. ದಯವಿಟ್ಟು ಹೆಣ್ಮಕ್ಳು ಪ್ರೊಟೆಕ್ಷನ್ ಅಲ್ಲಿ ಓಡಿಸ್ಬೇಕು ಗಾಡಿಗಳು. ಹಿಂದೆ ಯಾರು ಕುತ್ಕೊಂಡಿರಿ, ಮುಂದೆ ಯಾರು ಕುತ್ಕೊಂಡಿರಿ. ಹಾಂ, ಅಷ್ಟು ಖರ್ಚು ಮಾಡಿ ಅಷ್ಟು ಮೇಕಪ್ ಹಾಕೊಂತೀರಾ, ರೈಡ್ ಮಾಡ್ಬೇಕಾದ್ರೆ ಚಡ್ಡಿಯಲ್ಲಿ ಓಡಾಡ್ತೀರಾ. ಏನು ಹೇಳಿ? ಫೈನಲಿ ಒಂದು ಫ್ಯಾಮಿಲಿ ಕ್ರಾಸಿಂಗ್ ನೋಡಿದ್ವಿ ಇವಾಗ, elephant family crossing. We are exiting Bandipur tiger reserve. ఇప్పుడు మేము వయా మైసూర్ బెంగళూరుకి పోతాం. రండి ಸಬ್ಸ್ಕ್ರೈಬರ್ಲಾರ. ಇಲ್ಲೊಂದು ಪಿಟ್ ಸ್ಟಾಪ್ ಹಾಕ್ತೀವಿ ಇವಾಗ, ಬಾಯ್ಸ್ ಎಲ್ಲ ಬರ್ಬೇಕಲ್ವಾ. ಸೊ ಒಂದು ಟೀ ಕುಡ್ಕೊಂಡು ಜಾಲಿಯಾಗಿ ಹೋಗೋಣ ಸ್ನೇಹಿತರೆ, ಬನ್ನಿ. ತರಣ ತನ್ನ. ಸೊ ಸ್ನೇಹಿತರೆ, ಇವಾಗ ಇಲ್ಲಿಂದ ಡೈರೆಕ್ಟಾಗಿ ಮನೆಗೆ ಹೋಗ್ಬಿಡ್ತೀವಿ. ಸೊ ಅದೇನು ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರಲ್ಲ, ಹಾಗಾಗಿ ಇಲ್ಲೇ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ಇದು ನಮ್ಮ ರೈಡ್ ತರ್ಟಿ ಸಿಕ್ಸ್ ಸ್ನೇಹಿತರೆ. ಸೊ ಮೂವತ್ತೇಳನೇ ರೈಡ್ ಬಂದ್ಬಿಟ್ಟು ಆಗಸ್ಟ್ ಹದಿನೈದು, ಹದಿನಾರು, ಹದಿನೇಳು ಕಂಟಿನ್ಯೂಸ್ ಆಗಿ ಹಾಲಿಡೇಸ್ ಬರುತ್ತೆ. ಸೊ ಹಾಗಾಗಿ ಆ ಮೂರು ದಿವಸ ರೈಡ್ ಇಟ್ಕೊಂಡಿದ್ದೀನಿ. ನೋಡೋಣ, ಮತ್ತಷ್ಟು ಅಪ್ಡೇಟ್ KARUNADU BIKERS Instagram ಪೇಜಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from G N Talkies. Good bye.